ಈಗ ದೀಪನ ಎಸ್ ಪಿ ಅವ್ರ ಹತ್ರ ಕೂಡ ನಾವು ಈಗಾಗಲೇ ಮಾತಾಡಿದ್ದೀವಿ. ರಕ್ಷಣೆಯನ್ನು ಒದಗಿಸೋದ್ರಿಂದ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ ಡಿ ಸಿ ಮೇಡಮ್ ಅವರು ಮತ್ತು ಎಸ್ ಪಿ ತಗೊಂಡು ಹೋಗಲೇಬೇಕು. ಇದ್ರ ಜೊತೆಗೆ ಅದು ರಕ್ಷಣೆ, ವೈದ್ಯಕೀಯ ಸೇವೆಗಳನ್ನು ಸಲ್ಲಿಸ್ತಕ್ಕಂಥ ಸಿಬ್ಬಂದಿಗಳ ಮತ್ತು ಆಸ್ಪತ್ರೆಯ ಎಲ್ಲ ಇವರಿಗೆ ರಕ್ಷಣೆ.
ಹಂಡ್ರೆಡ್ ಪರ್ಸೆಂಟ್ ಐದು ಗಂಟೆಗೆ ಹೇಳ್ತೀನಿ ಅಂತ ಹೇಳಿದ್ದೀನಲ್ಲ, ಮುಂದೆ ನೋಡೋಣ ಸರ್. ಐದು ಗಂಟೆಗೆ ಪ್ರೊಡ್ಯೂಸ್ ಮಾಡ್ತೀವಿ.
ಡಾಕ್ಟರ್ ವೆಂಕಟೇಶ್ ಬಿ ಎಸ್ ಹಿರಿಯ ತಜ್ಞರು, ಇವರು ಕರ್ತವ್ಯದಲ್ಲಿರ್ತಾರೆ. ಕರ್ತವ್ಯದಲ್ಲಿರುವಂಥ ಸಂದರ್ಭದಲ್ಲಿ ಇರ್ಫಾನ್ ಬಿನ್ ಅಬ್ದುಲ್ ಬಶೀರ್ ಅನ್ನೋ ಒಬ್ಬರ ಹಲ್ಲೆಯ ಹಿನ್ನೆಲೆಯಲ್ಲಿ ಆ, ಒಬ್ಬ ವ್ಯಕ್ತಿಯನ್ನು ಕರ್ಕೊಂಡು ಬರ್ತಾರೆ. ಆಗ ಡಾಕ್ಟ್ರು ಹೋಗಿ ಪರೀಕ್ಷೆ ಮಾಡೋಕ್ಕೆ ಹೋದಾಗ ಪೇಷಂಟ್ನ ಸಂಬಂಧಿ ಒಬ್ಬರು, ಅವರು ತಸ್ಲೀಂ, ಶ್ರೀಮತಿ ತಸ್ಲೀಂ ಅನ್ನೋರು ಆ, ವೈದ್ಯರನ್ನು ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿ ಅದರ ನಂತರ ಆ, ಅವರ ಮೇಲೆ ಹಲ್ಲೆ ಮಾಡ್ತಾರೆ.